ನಾನಿನ್ನ ತಾಯಿ ಆಗದೆ ಹೋದ್ರೆ ಬಂಜೆ ಆಗೋ ಹಾಗೆ ಮಾಡ್ಬಿಟ್ರಲ್ಲ ನೀವು.
ಖತರ್ನಾಕ್ ಐತಿ ಗೇಮ್.
ಹಾವೆಲ್ಲ ಐತದ.
ಚಲೋ ಆಗ್ತಾ ಇದೆ, ಚಲೋ ಚಲೋ.
ಹಾ. ಐತಿ.
ನೋಡ್ಬೋದು.
ಮೇಯಕ್ ಹೋಗೈತಿ, ಹಾ, ಆಕಿನ ಮೇಲೆ ಆಗೈತಿ. ರಾತ್ರಿ ಇಟ್ಟಾಕತ್ತದ.
ಹೆತ್ತ ತಾಯಿನೇ ಇರಬೇಕು.
ಗ್ರಾನಿ
ನಿನಗೆ ಡೆಲಿವರಿ ಆಗ್ಬೇಕಾದ್ರೆ ನಾನ್ ಗರ್ಭಕೋಶನ ತೆಗಿಸ್ಲಿಲ್ಲ ಅಂದಿದ್ರೆ ನಿನ್ನ ಬಿಳಿ ಬಟ್ಟೆಯಲ್ಲಿ ಸುತ್ಬಿಟ್ಟು ಸುಟ್ಟಾಕ್ಬಿಡೋದು.
ಪ್ಲೇ.
ಹಾ, ಹಾಗಾಗಿದ್ರು ಚೆನ್ನಾಗಿರೋದು.
ಅಯ್ಯನ್ ಬರ್ಸ್ತಾರಲ್ಲಿ.
ನನ್ ಮಗಳು
ನೋಡ್ತಾ ಇರ್ಬೋದು ಇಲ್ಲಿ ಮೂರು ದೆವ್ವಗಳು, 1 2 3.
ಹೇಳಿದ್ರೆ ಅರ್ಥ ಆಗಲ್ವಾ?
ಒಂದು ವಿಷಯ ನೇರವಾಗಿ ಹೇಳಿ, ನನ್ನನ್ ಯಾಕೆ ಉಳ್ಸಿದ್ರಿ?
ಅನ್ಸುತ್ತೆ. ಚಾಲು ಗೇಮ್ ಚಾಲು.
ನಿನ್ನ ಪ್ರಾಣ ಉಳಿಯೋದು ಮುಖ್ಯ ಅನ್ಕೊಂಡಿದ್ದೆ, ಅದಕ್ಕೋಸ್ಕರ.
ಅಂದ್ರೆ ನನ್ ಹೊಟ್ಟೆಲ್ ಹುಟ್ಬೇಕಾಗಿರೋ ಮಗು ಸತ್ರೂ ಪರವಾಗಿಲ್ಲ ಅಂತ ಅನ್ಕೊಂಡ್ರಿ ಅಷ್ಟೇ ಅಲ್ವಾ?
ನೀನ್ ಬದುಕಿದ್ರೆ ಸಾಕು ಅನ್ಕೊಂಡಿದ್ದೆ ಸುಮನ.
ಮಗು ಇದ್ದಿದ್ರೆ ಆಸ್ತಿ ಪಾಸ್ತಿ ಬಂದಿರೋದಲ್ವಾ?
ನೀನ್ ಇರ್ತಾ ಇರ್ಲಿಲ್ವಲ್ಲ ಅವಾಗ?
ನನ್ ಮಗು ರಿಚಾರ್ಡ್ ಬದುಕ್ತಿತ್ತಲ್ಲ, ಸ್ವರ್ಗದಿಂದನೇ ನೋಡಿ ಖುಷಿ ಪಡ್ತಿದ್ದೆ ನಾನು.
ಕೋಟ್ಯಾಂತರ ರೂಪಾಯಿ ಆಸ್ತಿಗಿಂತ ನೀನ್ ಬದುಕೋದೇ ಮುಖ್ಯ ಅನ್ಕೊಂಡಿದ್ದೆ ಕಣೆ ನಾನು.
ಒಂದನೇ ಡೇ, ಒಂದನೇ ಡೇ ಗುರು, ಒಂದನೇ ಡೇ.
ಇವಾಗ ಯಾಕೆ ಅನ್ನೋ ಮಾತಾಡ್ತಿದ್ದೀರಾ ಅಲ್ವಾ?
ಅಪ್ಪೋ ಅಂಜಿಕ್ ಬರ್ತೈತಿ. ಇಲ್ಲಿ ಬತ್ ನೋಡ,
7 ವರ್ಷದಲ್ಲಿ ಇಷ್ಟು ವ್ಯತ್ಯಾಸನಾ?
ನೀನ್ ಬದಲಾಗದೆ ಹೋದ್ರೆ ರಿಸಲ್ಟ್ ಹೀಗೆ ಬರುತ್ತೆ.
ಕಾಣ್ತಾ ಇದೆ.
ಕೈಯಲ್ಲಿ ಒಂದ್ ಪೈಸಾ ಇಲ್ಲ, ದೇಹದ ಮೇಲೆ ಬೆಲೆ ಬಾಳುವಂತ ವಜ್ರ ವೈಡೂರ್ಯ ಇಲ್ಲ ಅಂದ್ಮೇಲೆ ಈ ಜೀವನಕ್ಕೆ ಅರ್ಥ ಏನ್ರಿ ಇದೆ?
3 ಕೋಟಿ ಬೆಲೆ ಬಾಳೋ ಒಡವೆಗಳಿದಾವಲ್ಲ, ಅದನ್ನ ಹಾಕೊಂಡು ಓಡಾಡು, ಯಾರು ಬೇಡ ಅಂತಾರೆ?
ಯಾಕೆ ನಾನ್ ಗಾರ್ಡನ್ ಹೋದಾಗ ಯಾವ್ದಾದ್ರು ಕಳ್ಳ ಬಂದು ಕಿತ್ಕೊಂಡು ಹೋಗ್ಲಿ ಅಂತನಾ?
ಎಲ್ಲ ನೀನೇ ಹೇಳ್ತೀಯಲ್ಲೇ.
ವಿಶಾಲಾಕ್ಷಿ ಹಾಕೊಂಡಿದ್ ವಜ್ರ ತಾಳಿ ನೋಡಿದ್ರ? 25 ವರ್ಷದ ಕೆಳಗೆ 65
ಡೋರ್ ತೆಗಿತಾ ಇದ್ದೀನಿ, ಡೋರ್. ಎಲ್ಲರೂ ಗಚ್ಚಿ ಹೆದರಾಕ್ ಹೋಗ್ಬೇಡ್ರ. ಒಮ್ಮೆ ಇದ್ರಿಗೆ ಬರುತ್ತೆ ಗುರು ದೆವ್ವ.
ಅಮ್ಮನವ್ರಿಗೆ ಸಮರ್ಪಿಸ್ಬೇಕಾಗಿರೋ ತಾಳಿ ಪುಟ್ಟದು, ಅದಕ್ಕೆ ಕೈ ಮುಗಿಬೇಕು ಹೊರತು ಅದನ್ನೇ ಕತ್ತಿಗೆ ಹಾರದ ತರ ಹಾಕೊಳ್ಳೋ ಯೋಚನೆ ಮಾಡ್ಬಾರ್ದು.
ಗಾಯತ್ರಿ ಅತ್ತೆ ಎಷ್ಟೋ ದಾನ ಮಾಡಿದ್ದಾರೆ. ಸೊಸೆಯಾದ ನಮ್ಮ ಮಕ್ಕನಿಗೆ ಉದ್ಧಾರ ಆಗೋ ಹಾಗೆ ಮಾಡಿದ್ರು. ನೀವ್ ಯಾವತ್ತಾದ್ರೂ ನನ್ಗೊಂದ್ ವಜ್ರದ ಮೂಗ್ಬಟ್ಟಾದ್ರೂ ಕೊಡ್ಸಿದೀರಾ ಹೇಳಿ?
ನನಗೆ ಅಷ್ಟೊಂದು ಶಕ್ತಿ ಇಲ್ಲ ಸುಮನ, ನನ್ನ ಕೇಳಿ ಹಿಂಸೆ ಮಾಡ್ಬೇಡ.
ಎಲ್ಲ
ನನ್ನನ್ನ ನಾನ್ ಏನ್ ಕೇಳಿದ್ರು ಕೊಡ್ಸಲ್ಲ ಅನ್ನೋ
ಊಟ ಮಾಡ್ಕೊಂಡ ಮಾತಾಡ್ತಾರ.
ಏ, ಯಾರು ನೀ?
ಲಕ್ಷ್ಮಣ ಅಂಗಡನಾಗ ಇದು ಹೇಳತ್ತಿದ್ದ, ಇದು ಹೊತ್ತಿಗೆ ಇದು ಏನ ಹೇಳತ್ತಿನ ಹೇಳ್ತಾರನ.
ಗಾಯತ್ರಿ, ಯಾವ್ಯಾವ ನೆನಪಲ್ಲಿ ಹಾಲು ಕುಡಿಸ್ತಾ ನೆಟ್ಟಿಗಟ್ಟಿದ್ರೆ ಆಮೇಲೆ ಏನ್ ಮಾಡ್ತೀಯ ಹೇಳು?
ಗಾಯತ್ರಿ, ನೀನು ಕುಡಿಸ್ತೀಯಾ?
ಹೋಗಿಲ್ಲ, ನಾನು ಹೋಗ್ಬೇಕಂತೀನಿವ.
ನಾನ್ ಕುಡಿಸ್ತೀನಿ ಕೊಡು ಇಲ್ಲಿ.
ನನಗ ಇದು ಆಗೈತಿ, ಹೊಟ್ಟೆ ಕಡೆ ಅದು ಮನುಷ್ಯ ಚಲೋ ಇಲ್ಲ. ಹೊಟ್ಟೆ ಕಡೆಯಾಗ ಚಾಲು ಆಗೈತಿ. ಯಾವ ಒಂದು ಉಪ್ಪು ರುಚಿ ಹತ್ತಲ್ತು.
ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತೀಯಾ?
ಮಂಗಲಸೂತ್ರದ ಬಗ್ಗೆ.
ಬರೇ ಮಕ್ಕೊಳದನ ಸತ್ತೈತಿ.
ಗಾಯತ್ರಿ ಅಕ್ಕ, ಅಮ್ಮನವ್ರು ಮಾಡಿಸಿರುವಂತ ಆ ತಾಳಿ ನೋಡಿರೋರು ಯಾರೇ ಆದ್ರೂ ಯೋಚನೆ ಮಾಡ್ತಾರೆ ವಿಶಾಲು.
ಯಪ್ಪೋ
ಚಿಕ್ಕಪ್ಪ, ನಾನು ಹೇಳಿದ್ದು ಆ ತಾಳಿ ಬಗ್ಗೆ ಅಲ್ಲ.
ಇಪ್
ತಿಲೋತ್ತಮ ಅತ್ತೆ ಕತೆ.
ಯಪ್ಪು
ಅದ್ರಲ್ಲಿ ಏನ್ ಸ್ಪೆಷಲ್ ಇದೆ ನೈನಿ?
ಏ ಅಣ್ಣ, ಏ ಆಕೆ ಬರ್ಕಳ
ಗುರು ಅಂಜಿದ್ರಿ ಎಲ್ಲಾರು ಹೆಂಗೈತಿ? ಎರಡನೇ ಡೇ ಚಾಲು ಆಗ್ತೈತಿ ಸದ್ದ.
ತಾಳಿನ
ಬುಕ್ಕ ತಂದೇನು ಲಕ್ಷ್ಮ? ಎಂದ ನೀನ್ ಹೋಗಿದಿ?
ಜಿಷ್ಟಿದೆ ಅಂತ ಅಲ್ಲ ಅಕ್ಕ. ಅತ್ತೆ ಕತ್ತಲ್ಲಿದ್ದ ತಾಳಿನ
ಯಾರ
ಖತರ್ನಾಕ್ ಐತಿ ಗುರು.
ಗಾಯತ್ರಿ ಪುಟ್ಟಿ ಯಾಕೆ ಇಟ್ಕೊಂಡು
ಬಿಜಾಪುರಕ್ಕ?
ಇಲ್ರಿ, ಇಲ್ಲೇ ಮಡ್ಕಲ್ಲ ಸಿಗ್ತದ.
ಇಟ್ಲು ಅಂತ.
ಅದೇ ಅಂದೆ, ಇಂಥ ಬುಕ್ ಯಾಕೆ ಶೇರ್ ಇಲ್ಲೇ ಸಿಗ್ತಾವು ನೋಡುವ. ಮಂಗಳಿಗೆ ನಮ್ಮ ವರ್ಷ ನಾ ಏನ ವರ್ಷ ತಾವು ನೋಡಾಕಿ.
ಅಂದಿದ್ರೆ ನಿಮಗೆ ಲೆಕ್ಕಿಗೆ ಹಚ್ಬಿಟ್ಟಲ್ಲ.
ನೀನ್ ಇಂಥ ಪ್ರಶ್ನೆ ಕೇಳಿದ್ರೆ ನೆತ್ತಿಗೆ ಹತ್ತೋದೇನು ಬ್ರೈನ್ ಅಲ್ಲಿರೋ ಫ್ಯೂಸೆ ಬ್ಲಾಸ್ಟ್ ಆಗ್ಬಿಡುತ್ತೆ.
ಹೆಸರು ಯಾರ್ದು ಹಾಕಿರ್ಲಿ? ಲಕ್ಷ್ಮವ್ವ ನಿಂದ ಹಾಕಿರ್ಲಿ.
ಕುಡಿಯಕ್ ನೀರ್ ತರ್ತೀನಿ ತಾಳಕ್ಕ. ಬೇಕಾಗಿಲ್ಲ ನೇನಿ, ಇದನ್ನ ನಾನು ಕುಡಿದ್ಬಿಡ್ತೀನಿ.
ನಿಮ್ಮದು ಅಟ್ಟದ್ದು ಬರ್ತೈತೆ, ನನ್ನ ಚಲವಾರಿ ಬರ್ತೈತೆ, ಏನು ಗಣತಿ ಬರ್ತೈತಿ ಹೆಸರು ಇದ್ರಾಗ.
ಅದಕ್ಕೆ ಅದು ಮಗು ಕುಡ್ದಿರೋ ಹಾಲು.
ದೇವ್ರು ಕುಡ್ದಿರೋ ಹಾಲು ಕುಡಿಬೇಕು ಅಂದ್ರೆ ಅದೃಷ್ಟ ಇರ್ಬೇಕು. ನಡೀರಿ ನಡೀರಿ ನಡೀರಿ. ಅಕ್ಕ, ಎಲ್ಲಿಗೆ ಹೋಗ್ತಿದ್ಯಾ?
ಯಾರಪ್ಪ ನೀ ಇಲ್ಲಿ ಮಕ್ಕೊಂದಿಲ್ಲ?
ಮನೇಲಿ ಕೆಲ್ಸ ಮಾಡ್ಬೇಕಲ್ವಾ ನೇಣಿ? ನೀನೇ ಇಲ್ಲಿಗೆ ಬಂದು ನೀನೇ ಇಲ್ಲಿಂದ ಹೊರಟೋದ್ರೆ ನಾನೇನ್
ಎಲ್ಲಿದಾರ ಆಕಿ?
ಬೇಕು ಅಂತ ಅಲ್ಲ, ಕೆಲ್ಸಗೋಸ್ಕರ.
ನಮಗೂ ದೊಡ್ಡ ಕೆಲಸ ಇದೆ ವಿಶಾಲು, ನಿನ್ಗೂ ಇದೆ ತಾನೆ? ನಡಿ ನಡಿ ನಡಿ.
ಚಿಕ್ಕಪ್ಪ ನಿಂತ್ಕೊಳ್ಳಿ. ಅಕ್ಕ, ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋದ್ ಬಿಟ್ಟು
ನೋಡ ನೀನು ನೋಡ.
<laughs>
ನೋಡಪ್ಪ.
ಏನ್ ಕಾಣ್ತೈತಿ ಅದ್ರಾಗ?
ನೋಡ್ಕ ಸುಮ್ ಬರೀ.
ಅಕ್ಕ,
ಅಲ್ಲಿರ್ತಾರಲ್ಲ ಅವ್ರು ಹೊಡ್ಯಾರು. ಹೊಡಿ ಹೊಡಿ ಹೊಡಿಯೋ. ಆ ಸುಮಿತ್ ಅದಾನೇನು?
ದೇವಿಂದ ಏನು?
ಸುಮಿತ.
ನಂಗೆ ಗೊಂದಲ ಆಗಿದೆ ಅಂದ್ರು ಅರ್ಥ ಮಾಡ್ಕೊಳ್ಳೋದ್ ಬಿಟ್ಟು ನೀವು ಖುಷಿಯಾಗಿ
ಅದ ದೆವ್ವ.
ಯಪ್ಪ, ದೇವಿನ ನೋಡಂಗಿಲ್ಲಪ್ಪ ನಾವು.
ಕುಣಿತಾ ಇದ್ದೀರಲ್ಲ.
ನಮ್ಮ ವರ್ಷ ಓದಿನಿ 2 ದಿನ ಹತ್ತಾಗಿ ದೇವಿನ ಸಲ.
ಆಶೆಗೆ ತಾಳಿ ಹಿಡ್ಕೊಂಡ್ರೆ ಯಾಕಾಗ್ ಹಿಡ್ಕೊಂಡ್ಲು ಅಂತ ನೀನ್ ಯೋಚನೆ ಮಾಡಿದ್ರೆ ಏನ್ ಹೇಳ್ಬೇಕು?
ಈಗೆಲ್ಲ ನಂಗೆ ಇರ್ಬೇಕಿತ್ತು ಆ ಟೈಮಿಗೆ.
ಹೌದಲ್ವಾ ರೇಣಿ? ಮಕ್ಕಳು ಹೇಗೆ ಹಿಡಿತವೆ ಯಜಮಾನ್ರೆ? ಮಾಮೂಲಾಗಿ ಹಿಡ್ಕೊಂಡ್ಲೋ ಇಲ್ವೋ ಅನ್ನೋ ತರ ಹಿಡ್ಕೋತಾರೆ.
ಮನುಷ್ಯರೇ ಇಲ್ಲಲ್ಲ,
ಆದ್ರೆ ಗಾಯತ್ರಿ ಪುಟ್ಟಿ
ಬರೀ ಬಾಕ್ಲಾರ ತೋರ್ಸಕೈತಿ ಎಲ್ಲರಿಗೆ.
ಅಲ್ಲಿ ಒಳಗೆ ಹೊಂಟಾನವ.
ತಾಳಿನ
ಸುಮ್ ಸುಮ್.
ಸಾಯಿಸ್ಬೇಕು ಅಂತ ಅನ್ಕೊಂಡ್ಲು ಏನೋ.
ನೋಡ್ದ ಹೆಂಗೆ ತಿರುತೈತಿ.
ಹಾಸ್ಪಿಟಲ್ಗೆ ಹೋಗೋಣ. ನನ್ಗೇನು ಆಗಿಲ್ಲವ. ಇವತ್ತಿನ ಪರೀಕ್ಷೆ ಅಲ್ವೇನವ? ಇಂಥ ಪರೀಕ್ಷೆ ಬರ್ಲಿಲ್ಲ ಅಂದ್ರೆ ಇನ್ನು ಒಂದ್ ವರ್ಷ ಕಾಯ್ಬೇಕಾಯ್ತದ. ನೀನ್ ಪರೀಕ್ಷೆ ಬರೀಲೇ.
ಆಕ್ಸಿಡೆಂಟ್ ಆಕೈತಿ.
ನೀನೇ ಖಾಲಿ ನಿಂತ್ಕೊಂಡ ಬಾಪ.
ನನ್ನಾಗೆ ನಿನಗ್ ಅಲ್ಲನಪ್ಪ, ಕಾರಣನೇ ಇಲ್ಲದೆ ತಲೆ ತಗ್ಸಕ್ ಮಾಡ್ತಾರೆ. ನಿಮ್ಮ ಅಪ್ಪ ನಿನ್ ಮಗ ಇಲ್ಲ.
ನಂಗೆ ಅಮ್ಮ ಅಪ್ಪನೇ ಇಲ್ಲ.
ಅಮ್ಮ, ಹೀಗ್ ಹೋದೆ ಹಾಗ್ ಬಂದೆ.
ಎಲ್ಲದ ದೇವ?
ಹೀಗ್ ಹೋದೆ ಹಾಗ್ ಬಂದೆ.
ಬರೀ ಬಾಗ್ಲಾನ ನೋಡ್ರಿ ನೀವು.
ಬಿಸಿಲಿನಿಂದ ಕಪ್ಪಾಗಿದೆ.
ಅದು ಹ್ಯಾಂಗ ತೆಗಿತದ ನೋಡ್ರಿ.
ಅಕ್ಕನ ಮದ್ವೆಗೆ ಹೀಗೆ ಹೋಗೋದಾ? ಬಿಸಿಲಿನಲ್ಲಿ ಹೀಗೆ ಹೋಗಿ ಹಾಗೆ ಬಂದ್ರು ಬಿಸಿಲು ಬಣ್ಣಗಳಿಸುತ್ತದೆ.
ಬಂದು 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 ಹೋಗ್ಲಿ.
ಕೇವಲ 7 ನಿಮಿಷದಲ್ಲಿ. ಈಗ ಓಡಾಡಿ, ಅದೆಷ್ಟೇ ಹೊತ್ತು ಬಿಸಿಲಲ್ಲಿ ಹಚ್ಚಿಕೊಳ್ಳಿ ಗ್ಲೋ ಅಂಡ್ ಲವ್ಲಿ.
ಹಾಂ, ಅದ ದೆವ್ವ ಐತಿ ಐತಿ.
ಶಕ್ತಿಯ ಇದು ತ್ವಚೆಯ ಆಳಕ್ಕೆ ಹೋಗಿ ಬಿಸಿಲು.